ಗೋಧಿ ನುಚ್ಚಿಂದು ಪಲಾವ್ ಮಾಡಿದ್ದೀನಿ, ಮಾಡೋಣ. ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ ಸ್ನೇಹಿತರೆ. ಇದರಲ್ಲಿ ಎರಡು ಗ್ಲಾಸು ಗೋಧಿ ನುಚ್ಚು ತಗೊಂಡಿದ್ದೀನಿ. ಗೋಧಿ ನುಚ್ಚಿದು ಇವಾಗ ಒಂದೆರಡು ಮೂರು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಇವಾಗ ಅದರಲ್ಲೂ ಹುರ್ಕೊಳ್ತೀನಿ ಇದನ್ನು. ಇದು ಕೆಂಪು ಚೆನ್ನಾಗಿ ಹುರ್ಕೋಬೇಕು, ಒಂದು ಸ್ವಲ್ಪ ಬ್ರೌನ್ ಬಣ್ಣ ಬರೋವರೆಗೂ. ನೋಡಿ, ಈ ಥರ ಅವಾಗವಾಗ ಇದು ಮಿಕ್ಸ್ ಮಾಡ್ತಾ ಇರ್ಬೇಕು ಇದನ್ನು. ನಾನು ಒಂದು ಸ್ವಲ್ಪ ಒಂಚೂರು ಸೋಂಪು ಕಾಳು ಮತ್ತು ಕಸ್ತೂರಿ ಮೆಂತ್ಯ, ಕಲ್ಲು ಒಂದು ಎರಡು, ಮತ್ತು ಒಂಚೂರು ಮೊಗ್ಗು, ಇದು ಮರಾಠ ಮೊಗ್ಗು ಅಂತಾರಲ್ಲ ಅದು ಎರಡು ಪಲಾವ್ ಎಲೆ, ಮತ್ತು ಬಟಾಣಿ, ಕ್ಯಾಪ್ಸಿಕಮ್ಮು, ಕ್ಯಾರೆಟು ಮತ್ತು ಬಟಾಣಿ. ನನಗೆ ಹಸಿದು ಇರಲಿಲ್ಲ, ಹಾಗಾಗಿ ಒಣಗಿರೋದನ್ನೇ ನೆನೆಸಿ ಬೇಯಿಸ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆಗೆ ಇಟ್ಟಿದ್ದೀನಿ. ಕೆಲವು ಒಂದೊಂದು ನಾನು ತೋರಿಸ್ಲಿಲ್ಲ, ಇವಾಗ ಹಾಕುವಾಗ ನಾನು ಹೇಳ್ತೀನಿ. ಎಣ್ಣೆ ಹಾಕೊಂಡಿದ್ದೀನಿ. ಅದಕ್ಕೂ ತುಪ್ಪ ಹಾಕಿರೋದ್ರಿಂದ ಏನು ಅಂತ ಜಾಸ್ತಿ ಏನು ಹಾಕ ಹಾಕಬೇಕಾಗೋದಿಲ್ಲ. ಇವಾಗ ಕಲ್ಲು ಇದನ್ನು ಹಾಕ್ಕೊಳ್ತಾ ಇದ್ದೀನಿ, ಕಾಯ್ದಿದೆ. ಮತ್ತು ಕಸ್ತೂರಿ ಮೆಂತ್ಯ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಅದು ಒಂಚೂರು ಬೇಗ ಸೀದೋಗುತ್ತೆ, ಆದರೆ ಕಹಿ ಅಂಶ ಇದ್ದರೆ ಹೋಗಲಿ ಅಂತ ನಾನು ಎಣ್ಣೆಗೆ ಹಾಕ್ಕೊಳ್ತೀನಿ. ಇವಾಗ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆಗಲಿ. ಬೆಳ್ಳುಳ್ಳಿ ಪೇಸ್ಟು ಒಂದೂವರೆ ಚಮಚ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ಅದು ಚೆನ್ನಾಗಿ ಸ್ವಲ್ಪ ಫ್ರೈ ಆಗಲಿ. ಇವಾಗ ಕ್ಯಾರೆಟ್ ಹಾಕ್ಕೊಳ್ತಾ ಇದ್ದೀನಿ. ಇದು ಕ್ಯಾಪ್ಸಿಕಮ್ಮು ಇದೆ ಅಂತ ಏನಿಲ್ಲ, ನೀವು ಬೇಕಾದರೆ ನೌಕೋಲಾದರೂ ಹಾಕೋಬೋದು, ಹುರುಳಿಕಾಯಿ ಯಾವುದಾದ್ರೂ ಹಾಕೋಬೋದು. ನಾನು ಇವಾಗ ನನ್ನ ಹತ್ರ ಇದ್ದಿದೆ ಇದನ್ನು ಹಾಕ್ತಾ ಇದ್ದೀನಿ. ಇವಾಗ ಬಟಾಣಿ ಹಾಕೊಳ್ತೀನಿ. ಇವಾಗ ಇದೆಲ್ಲ ಉಪ್ಪಿರಲಿ ಬೇಯಲಿ, ಉಪ್ಪು ಹಾಕೊಳ್ಳೋಣ. ಕಲ್ಲುಪ್ಪು ಹಾಕೊಳ್ತೀನಿ.
ಪುಡಿ ಹಾಕ್ತೀನಿ. ತರಕಾರಿದು ಒಂಥರ ಇದು ಅದೇನೋ ಅದು ತರಕಾರಿ ಸ್ಮೆಲ್ಲನ್ನೇ, ಅದಕ್ಕೆ ಒಂಚೂರು ಅರಿಶಿನ ಪುಡಿ ಹಾಕಿದ್ರೆ ಒಳ್ಳೆಯದು. ನನ್ನ ಚಾನಲ್ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ನೋಡಿ ಆಗಿದೆ. ಇವಾಗ ಒಂದೆರಡು ಚಮಚ ಅಷ್ಟು ಪಲಾವ್ ಮಸಾಲ ಹಾಕೊಳ್ತಾ ಇದ್ದೀನಿ. ಇವಾಗ ನಾವು ಯಾವ ಗ್ಲಾಸಲ್ಲಿ ಗೋಧಿ ನುಚ್ಚನ್ನ ತಗೊಂಡಿದ್ದೀವಿ ಅದೇ ಗ್ಲಾಸಲ್ಲಿ ಒಂದಕ್ಕೆ ಎರಡು ನೀರು ಹಾಕಬೇಕು. ತುಂಬ ಮೆತ್ತು ಮೆತ್ತಗಿರ್ಬೇಕು ಅನ್ಸಿದ್ರೆ ನಿಮ್ಗೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ, ಇಲ್ಲಾಂದರೆ ಸಾಕ ಅದು ಸಾಕಾಗುತ್ತೆ, ಬೇಯುತ್ತೆ ಬೇಗ. ನೋಡಿ ಒಂದ್ಸತಿ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿಡ್ರಿ, ಸುಮ್ಮನೆ ಮುಚ್ಚಿರಿ, ಬೆಲ್ಟ್ ಹಾಕೋದು ಬೇಡ. ಮಳ್ಳದ ಮೇಲೆ ಕುದಿ ಹತ್ತದ ಮೇಲೆ ನೀರು ಹಾಕೋಣ. ನೋಡಿ ಕುದೀತಾ ಇದೆ. ಈ ಸ್ಟೇಜಲ್ಲಿ ಉಪ್ಪು ಏನಾದರೂ ಬೇಕಿದ್ರೆ ನೋಡ್ಕೋಬೋದು. ಇದನ್ನು ಹಾಕೊಳ್ಳೋಣ. ಸ್ವಲ್ಪ ಊಟದ ತುಪ್ಪ ಹಾಕೊಳ್ಳೋಣ ಮೇಲ್ಗಡೆ. ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕ್ಲೋಸ್ ಮಾಡಿಬಿಡೋಣ. ಇದರಲ್ಲೇ ಉಪ್ಪಿಟ್ಟು ಮಾಡ್ಬೋದು. ನಾನು ಇದು ಈ ಥರ ಪಲಾವ್ ಟೈಪ್ ಮಾಡಿ ತೋರಿಸ್ತಾ ಇದ್ದೀನಿ. ಬೇಕಾದರೆ ಇನ್ನೊಂದು ಸತಿ ಉಪ್ಪಿಟ್ಟು ಬೇಕಾದರೆ ಮಾಡಿ, ನಾನು ತೋರಿಸ್ತೀನಿ. ಕಮೆಂಟ್ ಹಾಕ್ರಿ, ನಿಮಗೆ ಯಾವ ಥರ ಅಡುಗೆ ಬೇಕು ಏನು ಅಂತ ಕಮೆಂಟ್ ಮಾಡಿ. ಮುಚ್ಚಿದ್ದೀನಿ. ಇವಾಗ ಎರಡು ವಿಸಿಲ್ ಕೂಗಿಸ್ಕೊಳ್ಳೋಣ ಅದನ್ನು. ನಾನು ಇವಾಗ ಮಿಕ್ಸ್ ಮಾಡ್ಕೊಳ್ತೀನಿ. ಸ್ವಲ್ಪ ಬಿಸಿ ಇರುವಾಗೇನೆ ಇನ್ನು ಈ ಥರ ಮಿಕ್ಸ್ ಮಾಡಿಬಿಟ್ಟು ಒಂದು ಎರಡು ನಿಮಿಷ ಮುಚ್ಚಿಬಿಡಬೇಕು. ಕೊತ್ತಂಬರಿ ಒಂಚೂರು ಪುದೀನ ಹಾಕೊಂಡಿದ್ದೀನಿ, ಮೇಲೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ಮಾಡಿ ಒಂದು ಎರಡು ನಿಮಿಷ ಮುಚ್ಚಿಟ್ಬಿಟ್ರೆ ಇದಾಗುತ್ತೆ ಅಂತ ಅಂದ್ಬಿಟ್ಟು ಇವಾಗ ರೆಡಿಯಾಗಿದೆ ಇದು ಪಲಾವ್. ಬಿಸಿ ಗೋಧಿ ನುಚ್ಚಿಂದು ಪಲಾವು ತುಂಬ ಸೂಪರಾಗಿ ರೆಡಿಯಾಗಿದೆ. ಒಂದು ಒಳ್ಳೆ ರೆಸಿಪಿನ ಮಾಡಿಕೊಟ್ಟಿದ್ದೀನಿ ನಿಮಗೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಕಡೆ.